ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಆರುನೂರ ನಲವತ್ನಾಲ್ಕನೇ ರ‍್ಯಾಂಕ್ ಪಡೆದಿರುವ ಬಳ್ಳಾರಿಯ ಶಾಂತಪ್ಪ ಕುರುಬರ ಉತ್ತಮ ಹುದ್ದೆಯ ನಿರೀಕ್ಷೆಯಲ್ಲಿದ್ದಾರೆ. ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಓದಿದ ಶಾಂತಪ್ಪ ಬಡತನದಲ್ಲಿಯೇ ಬೆಳೆದು ಬಂದವರು. ಬೆಂಗಳೂರಿನಲ್ಲಿ ಪಿಎಸ್‌ಐ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅವರು ಹಲವು ಸಮಾಜಮುಖಿ ಕೆಲಸ ಕಾರ್ಯಗಳಿಂದಲೂ ಪರಿಚಿತರಾಗಿದ್ದಾರೆ. ದ್ವಿತೀಯ ಪಿಯುಸಿಯಲ್ಲಿ ಅನುತ್ತೀರ್ಣರಾದರೂ ಛಲ ಬಿಡದೆ ಓದಿ ತಾಳ್ಮೆಯಿಂದ ತಮ್ಮ ಕನಸನ್ನು ನನಸಾಗಿಸಿಕೊಂಡಿದ್ದಾರೆ ಶಾಂತಪ್ಪ.
ಸರ್, ನನ್ನ ಹೆಸರು ಶಾಂತಪ್ಪ ಜಡೆಮ್ಮನವರು ಅಂತೇಳಿ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗೆಣಿಕ್ಯಾಳ ಅನ್ನುವ ಕುಗ್ರಾಮದಿಂದ ಬಂದಂಥವನು. ನಮ್ಮ ತಾಯಿ ಕೃಷಿಯಲ್ಲಿ ನಿರತರಾಗಿದ್ದಾಳೆ. ನಮ್ಮ ತಾಯಿ ಜೊತೆಗೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಇಡೀ ಒಂದು ಅವಿಭಕ್ತ ಕುಟುಂಬ. ಸೊ ನನ್ನ ಒಂದಿಷ್ಟು ಅಲ್ಪ ಸಾಧನೆಗೆ ಕಾರಣ ತಕ್ಕಂಥದ್ದು ನಮ್ಮ ಇಡೀ ಕುಟುಂಬ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ನನ್ನ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನು ನಮ್ಮೂರಲ್ಲೇ ಮುಗಿಸಿದೆ. ಅದಾದ ನಂತರದಲ್ಲಿ ಒಂದು ಪಿ ಯು ಸಿ ಮತ್ತು ಹೈಸ್ಕೂ ಡಿಗ್ರಿಯನ್ನು ಬಳ್ಳಾರಿಯ ಮುನ್ಸಿಪಲ್ ಮತ್ತು ವೀರಶೈವ ಕಾಲೇಜಲ್ಲಿ ಮುಗಿಸ್ಕೊಂಡು ನಂತರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗಿ ಎರಡು ಸಾವಿರದ ಹದಿನಾರರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕರ್ತವ್ಯ ನಿರ್ವಹಿಸಿದ್ದೇನೆ. ತದನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯು ಪಿ ಎಸ್ ಸಿಯಲ್ಲಿ all India six forty four ರ್ಯಾಂಕನ್ನು ಪಡೆದುಕೊಂಡಿದ್ದೇನೆ. ಹಾಂ ಬಹಳಷ್ಟು ಜನಗಳು ನನಗೆ ಅಂದರೆ ನಮ್ಮ ನನ್ನ ಅಫಿಷಿಯಲ್ ನೇಮ್ ಶಾಂತಪ್ಪ ಕುರುಬರ ಇದೆ, ಶಾಂತಪ್ಪ ಜಡೆಮ್ಮನವರು ಅಂತ ಏಕೆ ನಿಮ್ಮನ್ನು ನೀವು ಗುರುತಿಸ್ಕೊಳ್ತೀರ ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೊಂದು ಹಿನ್ನೆಲೆ ಇದೆ. ಈಗ ಆಲ್ರೆಡಿ ಜಾತಿ ಆಧಾರದಲ್ಲಿ ನಮ್ಮ ಸಮಾಜ ವ್ಯವಸ್ಥೆ ಹಾಳು ಹೋಗ್ತಾ ಇದೆ. ಸೊ ಕುಲ ಕುಲ ಎಂದು ಒಡೆದಾಡುವರೆ ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲಿಲ್ಲ ಬಲ್ಲಿರ ಅಂತ ಹೇಳಿ ಕನಕದಾಸರು ಕೇಳ್ತಾರೆ. ಈ ತತ್ವದಿಂದ ಪ್ರೇರೇಪಣೆಗೊಂಡ ನಾನು ಸೊ ನನ್ನ ಒಂದು ಹೆಸರಿನ ಜೊತೆಗೆ ಜಾತಿಯಿಂದ ಇರೋದಕ್ಕಿಂತ ನೀತಿಯಿಂದ ಇರೋಣ. ಸೊ ನೀತಿಯಿಂದ ನಾವು ಗುರುತಿಸ್ಕೊಳ್ಬೇಕಾಗಿದೆ ಹೊರತು ಜಾತಿಯಿಂದ ಗುರುತಿಸ್ಕೋಬಾರ್ದು. ಸೊ ಇಲ್ಲಿ ನೀತಿ ಅಂದರೆ ಏನಪ್ಪ ಅಂದರೆ ನನ್ನ ತಾಯಿ, ನನ್ನ ತಾಯಿ ನನ್ನ ಮೌಲ್ಯ. ಸೊ ನನ್ನ ಹೆಸರಿನ ಪಕ್ಕ ನನ್ನ ತಾಯಿಯ ಮೌಲ್ಯ. ನಾವು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಏನಾಗುತ್ತೆ, ನಾವು ಚೆಸ್ಟ್ ಮೇಲೆ ನೇಮ್ ಪ್ಲೇಟನ್ನು ಹಾಕ್ಕೊಂಡಿರ್ತೀವಿ. ನನ್ನ ಎದೆಯ ಮೇಲೆ ನನ್ನ ತಾಯಿ ರಾರಾಜಿಸಲಿ ಎನ್ನುವ ದೃಷ್ಟಿಯಿಂದ ಒಂದು ಮೌಲ್ಯವನ್ನು ಇಟ್ಟುಕೊಂಡಿದ್ದ ಕಾರಣದಿಂದ ಶಾಂತಪ್ಪ ಕುರುಬರ ಅಂತಕ್ಕಂಥದ್ದನ್ನು ನಾನು ಶಾಂತಪ್ಪ ಜಡೆಮ್ಮನವರು ಅಂತೇಳಿ ಇಟ್ಕೊಂಡಿದ್ದೀನಿ. ಇದು ಒಂದು ಹಿನ್ನೆಲೆ. ಸೊ ನನ್ನ ತಾಯಿ ಜೊತೆಗೆ ನನ್ನ ಹೆಸರು ಗುರುತಿಸ್ಕೊಂಡಾಗ ನಾನು ನನ್ನ ತಾಯಿ ಮಾಡಿದಂತಹ ತ್ಯಾಗಕ್ಕೆ ನನ್ನ ಒಂದು ಅಳಿಲು ಸೇವೆ ಎಂದು ಭಾವಿ ಭಾವಿಸಿದ್ದೀನಿ ಸರ್. ಅತ್ಯುತ್ತಮವಾದ ಪ್ರೊಫೆಷನಲ್ ಪ್ರಿಪ್ರೇಷನ್ ಮಾಡಿದಾಗ ಮಾತ್ರ ಇಂತಹ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ. ಏನಕ್ಕೆ ಅಂತಂದರೆ ಆ ಪ್ರಿಲಿಮ್ಸಲ್ಲಿ ಕ್ಲಿಯರ್ ಆದಂಥ ಕ್ಲಿಯರ್ ಆದಂಥ ಹತ್ತರಿಂದ ಹದಿನೈದು ಸಾವಿರ ಜನ ಅವರೆಲ್ಲ ಬಾಹುಬಲಿ ಮತ್ತು ಮಗಧೀರ ಥರ, ಅಂದರೆ ತುಂಬ ಅತ್ಯಂತ ಬಲಿಷ್ಠವಾದಂತಹ ಈ ಪ್ರಪ ಈ ನಮ್ಮ ಭಾರತದ ಶ್ರೇಷ್ಠ ಒಬ್ಬ ಒಂದು ಜ್ಞಾನಿಗಳ ಜೊತೆ ನಮ್ಮ ಸ್ಪರ್ಧೆ ಇರುತ್ತಲ್ಲ. ಸೊ ಹಳ್ಳಿಯಿಂದ ಬಂದವರು ಏನಾಗುತ್ತೆ, ಸ್ವಲ್ಪ ಹೆಚ್ಚು ಪ್ರಯತ್ನ ಪಡಬೇಕಾಗುತ್ತೆ. ಹಾಗೆ ತಾನೇ ಮಾತ್ರ ನೀವು ಮೇನ್ಸ್ ಎಕ್ಸಾಮ್ ಕ್ಲಿಯರ್ ಮಾಡ್ಬೋದು. ಮೇನ್ಸ್ ಎಕ್ಸಾಮ್ನ ಮೂಲ ಗುಟ್ಟು ಏನಪ್ಪ ಅಂತಂದರೆ ಬರವಣಿಗೆ. ಹೆಚ್ಚು ಬ ಹೆಚ್ಚು ಬರೆದಷ್ಟು ಹೆಚ್ಚು ಅಂಕಗಳು ಬರೆಯೋಕ್ಕೆ ಸಾಧ್ಯ. ನಾನೇ ಆ ಒಂದು ಫೆಬ್ರವರಿ ಎಂಟನೇ ತಾರೀಕು ಮೊದಲ ವ್ಯಕ್ತಿಯಾಗಿ ನಾನು ಒಳಗಡೆ ಹೋಗ್ತೀನಿ. ಸೊ ನನಗೆ ಯಾವುದೇ ರೀತಿಯ ಭಯ ಇದ್ದಿಲ್ಲ. ಏನಕ್ಕೆ ಅಂತಂದರೆ ಯು ಪಿ ಎಸ್ ಸಿಗೆ ನಾನೇ ಎಳವ, U P S C interview ತೊಗೊಳ್ಳೋರೇ ಹೊಸಬರಾಗಿದ್ದರು. So ಯಾವುದೇ ರೀತಿಯ ಭಯ ಇದ್ದಿಲ್ಲ.
ತದನಂತರದಲ್ಲಿ ಒಳಗಡೆ ಹೋದಾಗ ಒಂದು ನಾಲ್ಕು ಹೆಜ್ಜೆಯಲ್ಲೇ ನಮಗೇನು ಬರುತ್ತೆ, ಆ ಒಂದು ಇಂಟರ್ವ್ಯೂ ಪ್ಯಾನಲ್ ಬರುತ್ತೆ. ಬಹುತೇಕರು ತಾವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಯೂಟ್ಯೂಬಲ್ಲಿದ್ದಂತಹ ಒಂದು ಸೆಟಪ್ಪು ಯೂಟ್ಯೂಬಲ್ಲಿ ಏನಾಗುತ್ತೆ, ಜನರನ್ನು ಅಟ್ರಾಕ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಯೂಟ್ಯೂಬಲ್ಲಿ ಇರೋದೇ, ಯೂಟ್ಯೂಬಲ್ಲಿ ಇರ್ತಕ್ಕಂಥದ್ದೇ ಬೇರೆ, ಆದರೆ ಯು ಪಿ ಎಸ್ ಸಿಯಲ್ಲಿ ಇಂಟರ್ವ್ಯೂ ಆಗ್ತಕ್ಕಂಥ ಕಂಡಕ್ಟ್ ಆಗೋದೇ ಬೇರೆ ಇರುತ್ತೆ. ಆದ್ದರಿಂದ ಈ ಒಂದು ವಿಶಿಷ್ಟ ಅಬುನ ಒಂದು ಅನುಭವ ಇತ್ತು. ಫಸ್ಟಿಗೆ ಹೋಗೋತ್ತಲೇ ನಮಗೆ ಈ ಕಡೆ ಎರಡು ಸೈ ಬಲಗಡೆ ಎರಡು ಜನ, ಎಡಗಡೆ ಎರಡು ಜನ, ನಡುಕ್ಕೆ ಒಬ್ಬ ವ್ಯಕ್ತಿ ಇರ್ತಾನೆ, ಅವರೇ <coughs> ಚೇರ್ಮನ್ ಆಗಿರ್ತಾರೆ. ನನ್ನ ಚೇರ್ಮನ್ ಯಾರಿತ್ತಂದರೆ ಗುಜರಾತ್ ಕೆಡರ್ನ ಮಾಜಿ I A S ಅಧಿಕಾರಿ ಅಂತ ಸ್ವಯನ್ ಸರ್ ಅವರಿದ್ದರು. ಸೊ ನಾನು ಅವ್ರಿಗೆ ವಿಶ್ ಮಾಡಿ ಕುಂತ್ಕೊಂಡೆ. ಕುಂತ್ಕೊಂಡ ನಂತರದಲ್ಲಿ ನನ್ನ ಒಂದು ಡ್ಯಾಫ್ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್, ಆ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮಲ್ಲಿ ಕೇಳ್ತಾರೆ ಏನಪ್ಪ ಅಂತಂದರೆ, ನಾನು ನನ್ನ ಸಾಮಾಜಿಕ ಕೆಲಸಗಳನ್ನೆಲ್ಲ ಬರೆದುಕೊಂಡಿದ್ದೆ. ಆವಾಗ oh it is very interesting, you are going to the teaching for migrant labours children, what what made you to go to there ಅಂತ ಕೇಳಿದಾಗ ಎಲ್ಲ ನಾನು ಅದಕ್ಕೆ ಹಿನ್ನೆಲೆಯನ್ನು ಹೇಳಿದಾಗ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ವೆರಿ ಗುಡ್ ಅಂತ ಅಂದರು. ಸೊ ಇದು ನನಗೆ ಏನಾಗಿತ್ತು, ಒಂದು ಒಂದು ಇಂಟರ್ವ್ಯೂನ ಬಿಗಿನಿಂಗಲ್ಲೇ, ಇಂಟರ್ವ್ಯೂನ ಮೊದಲಾರ್ಧದಲ್ಲಿಯೇ ಒಂದು ಪಾಸಿಟಿವ್ ವೈಬ್ಸ್ ತಂದಾಗ ಅದೇ ಒಂದು ಪಾಸಿಟಿವ್ ವೈಬಲ್ಲಿ ನಾನು ಏನು ಮಾಡ್ಕೊಂಡಿದ್ದೆ, ಆ ಒಂದು ಇಂಟರ್ವ್ಯೂನ ಫೇಸ್ ಮಾಡಿದೆ. ತದನಂತರದಲ್ಲಿ ಮೊದಲನೇ ಮೆಂಬರ್ ಮೆಂಬರ್ ಯಾರಿರ್ತಾರೆ, ಲೇಡಿ ಮೆಂಬರ್ ಇರ್ತಿದ್ರು ಅವರು. ನಾನು ಎಲೆಕ್ಷನ್ ಅವತ್ತು ನಾನು ಇಂಟರ್ವ್ಯೂ ದಿವಸ ಪಾಕಿಸ್ತಾನ ಎಲೆಕ್ಷನ್ ಹೋಗ್ತಾಯಿತ್ತು. She asked so how Pak whether Pakistan P M is elected or selected ಅಂತ ಕೇಳಿದರು. ನಾನು ಹೇಳಿದೆ yes madam, Pakistan P M is selected rather than elected ಅಂತಂದೆ. ಜಸ್ಟ್ ಪ್ರೂವ್ it ಅಂತ ಹೇಳಿದ್ರು. Yes I have pro proved. ಅಂದರೆ ಯಾರಿಗೆ ಮಿಲಿಟ್ರಿಯವ್ರಿಗೆ ಯಾರು ಬೇಕಾಗಿರ್ತಾರೆ ಆ ಪಿ ಎಮ್ ಅವರು ಆ ಸ್ಥಾನದಲ್ಲಿ ಕುಂದಿರ್ತಾರೆ. That's why ಈ he he or she is selected rather than election. It is a sham election. ಅಂದರೆ ಚುನಾವಣೆ ಹೆಸರಿನಲ್ಲಿ ಚುನಾವಣೆಯನ್ನು ಹಣೆಪಟ್ಟಿಯಲ್ಲಿ ಇದು ಒಂದು ನಡೀತಕ್ಕಂತಹ ಒಂದು ಮಿಲಿಟರಿ ಪ್ರಕ್ರಿಯೆ ಅಂತ ಹೇಳಿದೆ. ಅದನ್ನು ಒಪ್ಕೊಂಡ್ರು. ತದನಂತರದಲ್ಲಿ ಇಮ್ರಾನ್ ಖಾನ್ ಅವ್ರ ಬಗ್ಗೆ ಕೇಳಿದರು. ಇಮ್ರಾನ್ ಖಾನ್ ಅವರ ಪಕ್ಷಕ್ಕೆ ಏನಾಯಿತು, ಅವ್ರು ಎಲ್ಲಿದ್ದಾರೆ, ಯಾಕಿದ್ದಾರೆ. So I have answered well and she appreciated also. ಇದಾದ ನಂತರದಲ್ಲಿ ನಮಗೆ ಏನಾಯಿತು ಅಂತಂದರೆ, ಅವರು ಯೂನಿಫಾರ್ಮ್ civil ಕೋಡ್ ಬಗ್ಗೆ ಕೇಳಿದರು. ಯೂನಿಫಾರ್ಮ್ civil ಕೋಡ್ ಬಗ್ಗೆ ಎಲ್ಲ ನೆಗೆಟಿವ್ಸ್ ಎಲ್ಲ ಹೇಳಿದೆ. ಬಟ್ ಮೇಡಮ್ಗೂ ಇನ್ನೂ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ಲು ನನಗೆ. ಬಹುಶಃ ನನಗೆ ಗೊತ್ತಾಗಲಿಲ್ಲ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತೇಳಿ, ನನಗೆ ಇಷ್ಟೇ ಗೊತ್ತಾಯ್ತು ಅಂತಂದೆ. ಸೊ ಯು ಪಿ ಎಸ್ ಸಿಯಲ್ಲಿ ನಮ್ಗೆ ಅದಕ್ಕೆ ಅನಿಸುತ್ತೆ, ಯಾವಾಗಲೂ ನಮ್ಮ ಯೋಗ್ಯತೆ ಜೊತೆಗೆ ಯೋಗ ಇರಬೇಕು, ಸೊ ಲಕ್ ಫ್ಯಾಕ್ಟರ್ ಇರಬೇಕು. ನೋಡಿ, ಯೂನಿಫಾರ್ಮ್ civil ಕೋಡ್ ಬಗ್ಗೆ ತುಂಬಾ ಗೊತ್ತಿದೆ, ಆದರೆ ಅವರ ಮೈಂಡಲ್ಲಿ ಏನಿದೆ ಅದನ್ನು ಹೇಳಿದಾಗ ಮಾತ್ರ ಅವರು ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದಾದ ನಂತರದಲ್ಲಿ ಮೂರನೇ ವ್ಯಕ್ತಿಯವರು ಏನು ಕೇಳಿದ್ರು ಅಂತಂದರೆ, ಹಂಪಿಯ ಬಗ್ಗೆ ಕೇಳಿದ್ರು. So you are belongs to Hampi, yes ಅಂತಂದೆ. ಸೊ ಹಂಪಿ ಬಗ್ಗೆ ನಾವೇನಂತ, ಹಂಪಿ ಅಂದರೆ ನಮ್ಮ ತಲೆಯಲ್ಲಿ ಬರ್ತಕ್ಕಂಥದ್ದು ಏನಪ್ಪ, ಅಲ್ಲಿನ ಕಲೆ ಮತ್ತು ವಾಸ್ತುಶಿಲ್ಪ. So U P S C ಏನಂತಂದರೆ ನಾವು ಅಂದುಕೊಂಡಕ್ಕಿಂತ ವಿಭಿನ್ನ ಡೈರೆಕ್ಷನಲ್ಲಿ ಹೋಗುತ್ತೆ, ಅದಕ್ಕೆ ಯು ಪಿ ಎಸ್ ಸಿ ಅಂತಾರೆ ಅದನ್ನು. ಸೊ ಸಮ್ಟೈಮ್ಸ್ ಅದಕ್ಕೆ ಅನ್ಪ್ರಿಡಿಕ್ಟಬಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳ್ತಾರೆ. ಅವರು ಕೇಳಿದರು, ನಾವು ಸೊ ತುಂಗಭದ್ರಾ ರಿವರ್ನ ನ್ಯಾವಿಗೇಟ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದರು. ಇಲ್ಲ ಸರ್, ಮಾಡೋಕ್ಕಾಗಲ್ಲ, ಆದರೂ ನಾವು ಒಂದು ದಡದಿಂದ ಮತ್ತೊಂದು ದಡಕ್ಕೆ ನ್ಯಾವಿಗೇಟ್ ಮಾಡ್ಬೋದು, ತೆಪ್ಪ ಹಾಕೊಂಡು ಮಾಡ್ಬೋದು ಅಂತ ಹೇಳಿದರು. ಇದಾದ ನಂತರದಲ್ಲಿ ನಮಗೆ International man and animal conflict ಬಗ್ಗೆ ಒಂದು ಆಥರ್ ಫೇಮಸ್ ಇದ್ದಾರೆ ಗೊತ್ತಾ ಅಂತ ಕೇಳಿದ್ರು. ನಿಜ ಗೊತ್ತಿಲ್ಲ ಸರ್ ಅಂತ ಹೇಳಿದೆ. ಅದಾದ ನಂತರ ಕನ್ನಡದಲ್ಲಿ ಗೊತ್ತು, ಪೂರ್ಣಚಂದ್ರ ತೇಜಸ್ವಿ ಗೊತ್ತಿದ್ದಾರೆ ಸರ್, ಅವ್ರ ಬಗ್ಗೆ ಹೇಳಿದೆ. ಸೊ ಅವ್ರ ಬಗ್ಗೆ ಹೇಳಿದೆ. ನಂತರದಲ್ಲಿ ನನ್ನ ಹಾಬಿಯಲ್ಲಿ ಏನಿತ್ತು, ಮೋಟಿವೇಟಿಂಗ್ ಸ್ಪೀಕರ್, ಅಂದರೆ ನಾನು ಮೋಟಿವೇಶ್ನಲ್ ಸ್ಪೀಕರ್. ಸೊ ಯಾರನ್ನು ಮೋಟಿವೇಟ್ ಮಾಡ್ತೀಯಾ ಅಂತ ಕೇಳಿದರು. So I motivate usually people are coming to my station. I motivate usually youths because these youths are the asset of the nation. If if you give it right direction in the in their in their life, then they definitely they are going to be motivated ಅಂತ ಹೇಳಿದೆ. ಇದು ಎರಡನೇ ಮೆಂಬರು. ಮೂರನೇ ವ್ಯಕ್ತಿ ಇದ್ದಾರಲ್ಲ, ಇವರು ಮೂರನೇ ವ್ಯಕ್ತಿ ತುಂಬ ಬಲಿಷ್ಠವಾಗಿದ್ದರು. ಅಂದರೆ ಒಂದು ರೀತಿಯಲ್ಲಿ ನನ್ನನ್ನು ಕಾಯ್ತಾ ಇದ್ದರು ಬರಲಿ ಅಂತೇಳಿ. ಏನಕ್ಕೆ ಪುಸ್ತಕದಲ್ಲೆಲ್ಲ ಬರ್ಕೊಂಡ್ಬಿಟ್ಟಿದ್ರು, ಎಲ್ಲ ಪ್ರಶ್ನೆಗಳು ಬರ್ಕೊಂಡ್ಬಿಟ್ಟಿದ್ರು. ಬರತ್ಲೆ ಸ್ಟಾರ್ಟ್ ಮಾಡಿದ್ರು. ಏನಪ್ಪ ಇವರು ಅಂತಂದರೆ, ಸಿ ಈಗ ಇವರ part of ಇವರ part of migrant family, tell me ಆ ಒಂದು ಮೈಗ್ರೆಂಟ್ ಫ್ಯಾಮಿಲಿ ಇರ್ತಕ್ಕಂಥ ಇಶ್ಯೂಸ್ ಏನಿದಾವೆ ಅಂತ ಹೇಳ ಅಂತಂದರು. ಇಶ್ಯೂಸ್ ಎಲ್ಲ ಹೇಳ್ಕೊತ ಹೋದೆ. ತದನಂತರದಲ್ಲಿ asked what is meaning of circular migration. So circular migration ಅಂತಂದರೆ ಕೃಷಿಯಲ್ಲಿ ಕೃಷಿ ಮಾಡಬೇಕಾದ್ರೆ ಊರಲ್ಲಿರ್ತಾರೆ. ಈ ಹೈದರಾಬಾದ್ Karnataka ಜನ ಏನು ಮಾಡ್ತಾರೆ, ನಮ್ಮ ಅಂದರೆ ಅವರೆಲ್ಲ ನಮ್ಮ ಜನಗಳು, ಹೈದರಾಬಾದ್ Karnataka ದವರು, ನಾವು ವಲಸೆ ಕಾರ್ಮಿಕರಾಗಿದ್ವಲ್ಲ, ನಮಗೆಲ್ಲ ಗೊತ್ತದು ವಿಚಾರ. ಸೊ ಕೃಷಿಯಲ್ಲಿ ಇರಬೇಕಾದ್ರೆ ನಾವು ಊರಲ್ಲಿರ್ತೀವಿ, ಯಾವಾಗ ಕಾಲುವೆಗಳಿಗೆ ನೀರಿಲ್ಲ, ಕೃಷಿ ಸ್ಥಗಿತಗೊಂಡಾಗ ಬೆಂಗಳೂರಿಗೆ ಬರ್ತೀವಿ. ಈ ರೀತಿಯಾಗಿ ಹೋಗುವ ಮತ್ತು ಬರುವ ಪ್ರಕ್ರಿಯೆ ಸರ್ಕ್ಯುಲರ್ ಮೈಗ್ರೇಷನ್ ಅಂತ ಹೇಳಿದೆ. ಎಸ್, ಹಿ ಅಪ್ರಿಷಿಯೇಟೆಡ್. ನಂತರದಲ್ಲಿ ಅವ್ರು ಕೇಳಿದರು ಏನಂತಂದರೆ, what is the demerit of this circular migration? So your you belongs to circular migrate family, tell me the demerits of circular migration ಅಂತ ಕೇಳಿದರು. ಇದಕ್ಕೆ ನಾನು ಹೇಳಿದೆ, ಸರ್ ಈಗ ಸರ್ಕ್ಯುಲರ್ ಮೈಗ್ರೇಷನ್ ಆದರೆ ಏನಾಗುತ್ತೆ ಅಂತಂದರೆ ಅವರಿಗೆ ರೆಸಿಡೆನ್ಸಿ ಸ್ಟೇಟಸ್ ಸಿಗಲ್ಲ, ವಾಸಸ್ಥಾನದ ಒಂದು ಸ್ಥಾನಮಾನ ಸಿಗಲ್ಲ, ವೋಟಿಂಗ್ ರೈಟ್ಸ್ ಸಿಗಲ್ಲ. ವೋಟಿಂಗ್ ರೈಟ್ಸ್ ಇಲ್ಲ ಅಂತಂದರೆ ರಾಜಕಾರಣಿಗಳು ಅವ್ರ ಹತ್ರ ಬರಲ್ಲ, ಮತ್ತು ಅವರು ಒಂದು ರೀತಿಯಲ್ಲಿ ಒಂದು ಅಮಾನವೀಯಾಗಿ ಬದುಕ್ತಾರೆ. ಈಗಲೂ ನೀವು ವಲಸೆ ಕಾರ್ಮಿಕರ ಶೆಡ್ಡಲ್ಲಿ ನೋಡ್ಬೋದು, ಅವರಿಗೆ ಕರೆಂಟ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ನೀರಿಲ್ಲ, ಎಲ್ಲವೂ ಇಲ್ಲದನ್ನು ಬದುಕ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ವಲಸೆ ಕಾರ್ಮಿಕರು. ಸ್ಲಮ್ಮಲ್ಲಿ ಏನು ಹೀನಾಯವಾದ ಪರಿಸ್ಥಿತಿ ಇದೆಯೋ ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಏನಾದರೂ ಹೀನಾಯ ಪರಿಸ್ಥಿತಿ ಇದ್ದರೆ ಅದು ವಲಸೆ ಕಾರ್ಮಿಕರ ಒಂದು ಗೂಡುಗಳು ಅಂತ ಹೇಳಿದೆ. Then he asked about Yom Kippur war ಅಂತ ಕೇಳಿದರು. ಯಾಮ್ ಕ್ರಿಪೋವರ್ ಬಗ್ಗೆ ನನಗೆ ಗೊತ್ತಿದ್ದಿಲ್ಲ ಸರ್, ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಗೊತ್ತಿಲ್ಲದನ್ನು ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥದ್ದು ಧರ್ಮ. ಖಂಡಿತ ಅಂದರೆ ನಮಗೆ ನಾಲ್ಕನೇ ವ್ಯಕ್ತಿ ನಮ್ಮ Karnataka ರಾಜ್ಯ ಸರ್ಕಾರದ ಮಾಜಿ I A S ಅಧಿಕಾರದಂತಹ ನಮ್ಮ ವಿಜಯ್ ಭಾಸ್ಕರ್ ಸರ್ ಕೇಳಿದರು, ಏನಿದು ಡೆಕ್ಕನ್ ಹೆರಲ್ಡ್ ಇದ್ರ ಚೇಂಜ್ ಮೇಕರ್ ಅವಾರ್ಡ್ ಕೊಟ್ಟಿದ್ದಾರಲ್ಲ, ಏನಕ್ಕೆ ಕೊಟ್ಟರು ಚೇಂಜ್ ಮೇಕರ್ ಅವಾರ್ಡ್ ಅಂತಂದಾಗ ಹೇಳಿದೆ ನಾನು ಅದಿಷ್ಟು ಈ ವಲಸೆ ಕಾರ್ಮಿಕರ ಮಕ್ಕಳಿಗೆ ಪಾಠ ಮಾಡಿದ್ದೀನಿ, ಗೊರಗುಂಟೆಪಾಳ್ಯದಲ್ಲಿ ಟಾಯ್ಲೆಟ್ ರೂಮ್ ಕ್ಯಾಂಪೇನ್ ಮಾಡಿದ್ದೀನಿ. ಖಂಡಿತ ಈ ಸಂದರ್ಭದಲ್ಲಿ Prajavani ಮತ್ತು ಡೆಕ್ಕನ್ ಹೆರಲ್ಡ್ ಒಂದು ಸಮೂಹ ಒಂದು ಪತ್ರಿಕೆಗಳನ್ನು ನಾನು ಬಯಸೋದೇನಪ್ಪ ಅಂತಂದರೆ, ಪ್ರತಿ ವರ್ಷ ನನಗೆ ಇಂಟರ್ವ್ಯೂಲ್ ಕಡಿಮೆ ಮಾರ್ಕ್ಸ್ ಬರ್ತಾಯಿತ್ತು. ಏನಕ್ಕೆ ಅಂತಂದರೆ ನನ್ನ ಅಕಾಡೆಮಿಕ್ಸ್ ತುಂಬ ಲೋ ಇತ್ತು, ಯಾವುದೇ ಥರದ ಎಕ್ಸ್ಟ್ರಾ ನಾನು ಆ್ಯಕ್ಟಿವಿಟೀಸ್ ಭಾಳ ಕಡಿಮೆ ಇದ್ದಿಲ್ಲ. ಈ ಒಂದು ನನ್ನ ಸೋಷಿಯಲ್ ಆ್ಯಕ್ಟಿವಿಟೀಸು ಮತ್ತು ಒಂದು ದೇಶದ ಅತ್ಯಂತ ಒಂದು ನಂಬಿಕಾರ್ಹ ಸಂಸ್ಥೆಯಾದಂತಹ ಡೆಕ್ಕನ್ ಹೆರಲ್ಡು ಮತ್ತು ಪ್ರ Prajavani ಯವರು ನನಗೆ ಪ್ರಶಸ್ತಿ ನೀಡಿದ್ದು ಆ ಒಂದು ಇಂಟರ್ವ್ಯೂ ಪ್ಯಾನಲಲ್ಲಿ ಒಂಥರ ಅವರಿಗೆ ನನ್ನ ನನ್ನ ವ್ಯಕ್ತಿತ್ವದ ಬಗ್ಗೆ ಮತ್ತು ನನ್ನ ಕ ಸಾಮಾಜಿಕ ಕೆಲಸಗಳ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಕ್ರಿಯೇಟ್ ಆಯಿತು. ಆ ಪಾಸಿಟಿವ್ ಒಪಿನಿಯನ್ ಆದ ಕಾರಣ ಕಾರಣದಿಂದ ಏನಾಯಿತು, ನನಗೆ I got a more than average score. So one seventy three marks ಕೊಟ್ಟಿದ್ದಾರೆ. ಸೊ ಆ ಮಾರ್ಕ್ಸಿಂದ ನಾನು ಇವತ್ತು ಲೀಸ್ಟಲ್ಲಿದ್ದೀನಿ. ಭಾಳಷ್ಟು ನನಗೆ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳರ ಸಂದರ್ಭದಲ್ಲಿ ಕೇವಲ ನೂರ ಇಪ್ಪತ್ತೊಂಬತ್ತು ಮಾರ್ಕ್ಸಿಂದ ನಾನು ಇವತ್ತು ನೂರ ಎಪ್ಪತ್ತ್ಮೂರು ಮಾರ್ಕ್ಸಿಗೆ ಬಂದಿದ್ದೇನೆ ಅಂತಂದರೆ ನನ್ನ ಸಾಮಾಜಿಕ ಕೆಲಸಗಳು ಒಂದಾದರೆ, ನನ್ನ ಸಾಮಾಜಿಕ ಕೆಲಸಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ ಬೆನ್ನು ತಟ್ಟಿದಂತಹ ಡೆಕ್ಕನ್ ಹೆರಾಲ್ಡ್ ಮತ್ತು Prajavani ಸಂಸ್ಥೆಗೆ ನಾನು ಈ ಮೂಲಕ ಆಭಾರಿಯಾಗಿದ್ದೇನೆ. ಸೊ ತಮ್ಮ ಈ ರೀತಿಯ ಒಂದು ಸಮಾಜ ಸೇವೆಗಳನ್ನು ಗುರುತಿಸುವಂಥ ಕೆಲಸ ನಿರಂತರವಾಗಿ ನಡೀಲಿ ಅನ್ನೋದು ನನ್ನ ಒಂದು ಆಶಯ. ಸರ್, ಖಂಡಿತ ಆ ಟ್ವೆಲ್ತ್ ಫೇಲ್ ಮೂವಿಯಲ್ಲಿ ಏನು ಹೀರೋ ಇದ್ದಾರಲ್ಲ, ಅವರು ಸಹ ಅವರು ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ಅವರ ತಂದೆ ಎಂಪ್ಲಾಯ್ ಆಗಿರ್ತಾರೆ ಸರ್. ಎಂಪ್ಲಾಯ್ ಆದಂತಹ ಕುಟುಂಬಗಳ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಶೈಕ್ಷಣಿಕ ಸನ್ನಿವೇಶಗಳು ಬೇರೆ, ಕೃಷಿ ಪರಂಪರೆಯಿಂದ ಬಂದಂತಹ ವ್ಯಕ್ತಿಯ ಸನ್ನಿವೇಶ ಬೇರೆ ಸರ್. ಕೃಷಿ ಪರಂಪರೆಯಿಂದ ಬಂದಂಥ ನನಗೆ ಮಾತ್ರ ಕಷ್ಟ ಇಲ್ಲ, ಈಗಲೂ ಸಹ ಕೃಷಿ ಪರಂಪರೆಯಲ್ಲಿ ಬದುಕುವಂತಹ ಒಂದು ವಿದ್ಯಾರ್ಥಿ ಸಮೂಹ ಮತ್ತು ಅಭ್ಯರ್ಥಿಗಳು, ತದನಂತರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸೌಲಭ್ಯ ವಂಚಿತ ಸರ್ಕಾರಿ ಶಾಲೆಗಳಲ್ಲಿ ಯಾರ್ಯಾರು ಓದ್ತಾ ಇದ್ದಾರೋ ಅವರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಬಂದಿದ್ದೀನಿ, ಅವರ ಪ್ರತಿನಿಧಿಯಾಗಿ ನಾನು ಡೆಲ್ಲಿಲಿ ಹೋಗಿದ್ದೀನಿ. ಇದು ನನ್ನೊಬ್ಬನ ಸಂಕಷ್ಟ ಅಲ್ಲ, ಇಡೀ ಒಂದು ಸಂಕಷ್ಟದಲ್ಲಿ ಒಂದು ತೊಳಲಾಡ್ತಕ್ಕಂತಹ ಮಧ್ಯಮ ವರ್ಗದವರ ಸಂಕಷ್ಟವಾದ ಪ್ರತಿನಿಧಿಯಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಖಂಡಿತ ಒಂದು ಪಿ ಯು ಸಿ ಫೇಲರ್ ಇದೆಯಲ್ಲ, ಅದು ನನಗೆ ಜೀವನದ ಅತ್ಯಂತ ಘೋರ ಕ್ಷಣಗಳಲ್ಲಿ ಒಂದು. ಆ ಒಂದು ಯೂಶಲಿ ಏನಾಗುತ್ತೆ, ಗೆದ್ದ ಎತ್ತಿನ ಬಾಲ ಎಲ್ಲರೂ ಹಿಡಿತಾರೆ. ಸೊ ಅಂತಹ ಗೆದ್ದ ಎತ್ತಿನ ಬಾಲ ಹಿಡಿತಕ್ಕಂಥದ್ದು ಅದು ಉತ್ತಮವಾದ ಬೆಳವಣಿಗೆ ಅಲ್ಲ. ಎಲ್ಲರೂ ನಾವು ನಮ್ಮನ್ನು ಏನು ಮಾಡಿದ್ದೀವಿ, ನಮ್ಮ ವ್ಯವಸ್ಥೆ ಅಂಕಗಳ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ನಿರ್ಧಾರ ಮಾಡ್ತಿದ್ದೀವಿ. ಅದಕ್ಕೆ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ಏನಪ್ಪ ಅಂತಂದರೆ ಶಿಕ್ಷಣ ಹೇಗಾಗ್ಬಿಟ್ಟಿದೆ ಅಂತಂದರೆ, ನಮ್ಮ ಮೀನಿನ ಸಾಮರ್ಥ್ಯವನ್ನು ಮರವನ್ನು ನೆಗೆಯುವುದರ ಮೇಲೆ, ಮಂಗನ ಸಾಮರ್ಥ್ಯವನ್ನು ನೀರಿನಲ್ಲಿ ಈಜಾಡೋದ್ರ ಮೇಲೆ ನಾವು ಅಳಿತಾ ಇದ್ದೀವಿ. ಇದು ಭಾಳ ತಪ್ಪು. ಮೀನು ಈಜಾಡಬೇಕು, ಒಂದು ಕೋತಿ ನೆಗಿಬೇಕು. ಇಲ್ಲಿ ನಮಗೇನಾಗಿದೆ, ಎಲ್ಲರೂ ಅಂಕಗಳ ಆಧಾರದ ಮೇಲೆ ನಾವು ನಮ್ಮ ವ್ಯಕ್ತಿತ್ವ ನಡೀತಕ್ಕಂಥ ತುಂಬ ತಪ್ಪು. ಸೊ ನನಗೂ ನಾನು ಅಂದರೆ ಫಸ್ಟು ಆ್ಯನ್ಯುವಲ್ ಎಕ್ಸಾಮಲ್ಲಿ ಫೇಲ್ ಆದೆ, ಸಪ್ಲಿಮೆಂಟ್ರಲ್ಲಿ ಫೇಲ್ ಆದೆ. ಸಪ್ಲಿಮೆಂಟ್ರಲ್ಲಿ ಫೇಲ್ ಆಗಿದ್ದಕ್ಕೆ ಒಂದು ವರ್ಷ ಊರಲ್ಲಿದ್ದೆ. ತದಾದ ನಂತರದಲ್ಲಿ ಕೊನೆ ಮತ್ತೆ ಇನ್ನೊಂದು ಆ್ಯನ್ಯುವಲ್ ಎಕ್ಸಾಮಲ್ಲಿ ನಾನು ಪಾಸಾದೆ. ಸೊ ನನ್ನ ಪರ್ಸೆಂಟೇಜು ಕೇವಲ ಮೂವತ್ತೊಂಬತ್ತು ಪರ್ಸೆಂಟೇಜು. ಸೊ ಥರ್ಡ್ ಕ್ಲಾಸ್ ಬಂದೆ ನಾನು. ನನಗೆ ಇಂಜಿನಿಯರಿಂಗ್ ಸಿಗಲಿಲ್ಲ, ವೆಟರ್ನರಿ ಸಿಗಲಿಲ್ಲ, ಅಗ್ರಿಕಲ್ಚರ್ ಸಿಗಲಿಲ್ಲ. ಸೊ ಎಲ್ಲಿಯೂ ಸಲ್ಲದವನು ಕೊನೆಗೆ ಎಲ್ಲಿ ಸಲ್ತಕ್ಕಂಥ ಪ ಸಲ್ತಾನೆ ಅಂತಂದರೆ ಈ ಒಂದು ಬಿ ಎಸ್ ಸಿಯಲ್ಲಿ ಸಲ್ತಾನೆ. ಸೊ ಬಿ ಎಸ್ ಸಿಗೆ ಜಾಯ್ನ್ ಆದೆ. ಸರ್, ನನ್ನ ಈ ಜೀವನ ಈ ರೂಪುಗೊಳ್ಳೋಕ್ಕೆ ನಾನು ಮುಖ್ಯ ಕಾರಣ ಅಂತಂದರೆ B C M hostel sir. So ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ್ ಅರಸ್ ಅವರ ಪಾದ ಪದ್ಮಗಳಿಗೆ ನನ್ನ ನಮನಗಳು ಸರ್. ಅವರು ಸ್ಥಾಪಿಸಿದಂತಹ ಹಾಸ್ಟೆಲ್ನ ಕಾರಣದಿಂದ ಹಾಸ್ಟೆಲಲ್ಲಿ ಓದಿ ಹಾಸ್ಟೆಲಲ್ಲಿ ಕಂಡುಕೊಂಡಂತಹ ಜೀವನ ಅನುಭವ, ವಿವಿಧ ಊರುಗಳಿಂದ ಬಂದಂತಹ ವಿದ್ಯಾರ್ಥಿ ಮಿತ್ರರು, ಅವರ ಜೀವನ ಶೈಲಿ ಮತ್ತು ಅವರ ಓದುವ ಕ್ರಮ, ಅವರ ಒಂದು ಚಿಂತನೆ, ಅವರ ದೃಷ್ಟಿ ಎಲ್ಲವೂ ನನ್ನ ಮೇಲೆ ಪ್ರೇರೇಪಣೆ ಆಯಿತು. ಸೊ ಹಾಸ್ಟೆಲಲ್ಲಿ ಓದಿದ ಕಾರಣಕ್ಕೆ ನನಗೆ ಅನ್ನ ಮತ್ತು ಆಶ್ರಯವನ್ನು ನೀಡಿತು. ಸೊ ದೂರದ ಊರಿನಿಂದ ಹಳ್ಳಿಗಳಿಂದ ಬಂದಂತಹ ವ್ಯಕ್ತಿಗೆ ಬಳ್ಳಾರಿಯಲ್ಲಿ ಉಳ್ಕೊಳ್ಳೋಕ್ಕೆ B C M hostel radio park ನನಗೆ ಅವಕಾಶ ಮಾಡಿಕೊಡ್ತು. ಸೊ ಆದ್ದರಿಂದ ಆ ಹಾಸ್ಟೆಲನ್ನು ನೀಡಿದಂತಹ ಎಲ್ಲ ಪುಣ್ಯಾತ್ಮರಿಗೂ ಎಲ್ಲ ಅಧಿಕಾರಿಗಳಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನೀವು ಎಷ್ಟು ತಾಸು ಓದ್ತೀರ ಅನ್ನೋದು ಇಂಪಾರ್ಟೆಂಟು, ಅದ್ರ ಜೊತೆಗೆ ಏನನ್ನು ಓದ್ತೀರ ಅನ್ನೋದು ಸಹ ಇಂಪಾರ್ಟೆಂಟು. ನಾನು ಮೊದಲ ಮೂರು ಪ್ರಯತ್ನದಲ್ಲಿ ಯು ಪಿ ಎಸ್ ಸಿಲಿ ಪ್ರಿಲಿಮ್ಸೇ ಆಗಲಿಲ್ಲ. ಏನಕ್ಕೆ ಅಂತಂದರೆ ಯು ಪಿ ಎಸ್ ಸಿಯ ನಾಡಿ ಮಿಡಿತ ನನಗೆ ಗೊತ್ತಾಗಲಿಲ್ಲ. ನಂತರದಲ್ಲಿ ಖಂಡ ಸ್ಪಷ್ಟವಾಗಿ ಗೊತ್ತಾಯಿತು ಯು ಪಿ ಎಸ್ ಸಿಯ ನಾಡಿ ಮಿಡಿತ ಅಂತೇಳಿ. ಮೊದಲ ಮೂರು ವರ್ಷ ರಾತ್ರಿ ಹಗಲನ್ನದೇ ಓದ್ತಾ ಇದ್ದೆ, ನಿಜ, ಅದರಲ್ಲಿ ಏನು ಡೌಟ್ ಇಲ್ಲ. ಆ ಒಂದು ಮೂರು ವರ್ಷ ಓದಿದ ನಂತರ ನಾನು ಸಬ್ ಇನ್ಸ್ಪೆಕ್ಟರ್ ಆದೆ. ಸಬ್ ಇನ್ಸ್ಪೆಕ್ಟರ್ ಆಗೋವರೆಗೂ ನಾನು ಆಗೋ ಆಗತ್ತಟ್ಟಿಗೆಲ್ಲ ನನಗೆ ಗೊತ್ತಾಗಿತ್ತು ಏನಪ್ಪ ಅಂದರೆ ಯು ಪಿ ಎಸ್ ಸಿಗೆ ಹೇಗೆ ಓದಬೇಕಂತೇಳಿ. ಸೊ ಸಬ್ ಇನ್ಸ್ಪೆಕ್ಟ್ರಲ್ಲಿ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಕೆಲಸವನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ಏನು ಮಾಡ್ತಾಯಿದ್ದೆ, ಓದ್ಕೊಳ್ತಾ ಇದ್ದೆ. ಸಬ್ ಸ್ಪೆಷಲಿ ಮೇನ್ಸ್ ಟೈಮಲ್ಲಿ ರಜೆ ಆಗ್ತಿದ್ದೆ. ಈ ರೀತಿಯಾಗಿ ನನ್ನ ಒಂದು ದಿನಚರಿ ಇತ್ತು. ಭಾಳಷ್ಟು ಬೇರೆ ಕೇಳ್ತಾರೆ ನಿಮ್ಮ ದಿನಚರಿ ಹೇಗಿತ್ತಂತಂದರೆ, ಈ ಒಂದು ಓದಲೇ ಅಂದರೆ ಓದ್ತಕ್ಕಂಥವ್ರು ಟೈಮ್ ಟೇಬಲ್ ಹಾಕೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಂದರೆ ನೀವು ಇರೋದೇ ಓದೋಕ್ಕೆ, ಮತ್ತು ಏನಕ್ಕೆ ಟೈಮ್ ಟೇಬಲ್ ಹಾಕಬೇಕು, ಬೇರೆದಕ್ಕೆ ನೀವು ಅವಕಾಶ ಕೊಡಬೇಕು. ಸೊ ಓದುವುದನ್ನು ಬಿಟ್ಟು ಬೇರೆ ಏನೂ ಮಾಡಬಾರ್ದು. ವಿಶೇಷವಾಗಿ ಮಧ್ಯಮ ವರ್ಗದವರು ನನ್ನ ಸಹೋದರ ಸಹೋದರಿಯರಿಗೆ ಹೇಳ್ತಕ್ಕಂಥ ಕಿವಿ ಮಾತು ಏನಪ್ಪ ಅಂತಂದರೆ, ದಿನಗಳನ್ನು ವೇಸ್ಟ್ ಮಾಡಬೇಡಿ, ತದನಂತರದಲ್ಲಿ ಹಣವನ್ನು ವೇಸ್ಟ್ ಮಾಡಬೇಡಿ. ಒಬ್ಬ ಗುರು ಒಬ್ಬ ಉತ್ತಮ ಗುರುಗಳನ್ನು ಪಡ್ಕೊಳ್ಳಿ. ಗುರುಗಳು ಇರ್ತಕ್ಕಂತಹ ಗುರುಗಳು ಇಲ್ಲದೆ ಈ ಪರೀಕ್ಷೆಗಳನ್ನು ಕ್ಲಿಯರ್ ಮಾಡೋಕ್ಕಂಥದ್ದು ತುಂಬ ಕಷ್ಟ. ಸರ್, ನ್ಯೂಸ್ ಪೇಪರ್ ವಿಶೇಷವಾಗಿ ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಚ್ಚು ಅವಶ್ಯಕತೆ ಇರ್ತಕ್ಕಂಥದ್ದು Prajavani ಪತ್ರಿಕೆ. ಸೊ Prajavani ಪತ್ರಿಕೆಯನ್ನು ಖಂಡಿತ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಓದಬೇಕಾಗತ್ತೆ. ನಾನು ಓದ್ತಾ ಇದ್ದು ಕಂಪ್ಲೀಟ್ ಇಂಗ್ಲೀಷ್ ಮೆಟೀರಿಯಲ್ಲು. ಸೊ ನೀವು ಕನ್ನಡ ಮೀಡಿಯಮ್ಗೆ ಏನಾದರೂ ಬರಬೇಕಂತಂದರೆ ಇಂಗ್ಲೀಷನ್ನು ಓದಿ ಅರ್ಥ ಮಾಡಿಕೊಂಡು ಅದನ್ನು ಕನ್ನಡದಕ್ಕೆ ಬರವಣಿಗೆ ರೂಪದಲ್ಲಿ ತರುವ ಸಾಮರ್ಥ್ಯ ಇದ್ದರೆ ಮಾತ್ರ ಬರಿಬೇಕಾಗುತ್ತೆ. ಸೊ ಇಲ್ಲ ಅಂದರೆ ಯಾರೋ ಪಾಸಾಗಿದ್ದಾರೆ ಅಂತೇಳಿ ಬ ದಯವಿಟ್ಟು ಬರಬೇಡಿ. ಸರ್, ಯಾವತ್ತೂ ನೋಡಿ ಕುಟುಂಬದ ಸಹಕಾರ ಇಲ್ಲದೆ ಈ ಪರೀಕ್ಷೆಗಳನ್ನು ಗೆಲ್ಲಕ್ಕಾಗಲ್ಲ. ವಿಶೇಷವಾಗಿ ನನ್ನ ತಾಯಿ ಜಡೆಯಮ್ಮ, ನಮ್ಮ ದೊಡ್ಡಮ್ಮ ಮಾರಮ್ಮ, ನಮ್ಮ ಅಣ್ಣಂದಿರಾದ ಷಣ್ಮುಖಣ್ಣ, ಹನುಮಂತಣ್ಣ, ಅಕ್ಕ ಲಕ್ಷ್ಮಿ, ಭಾವ ಕಲ್ಲಪ್ಪ, ನನ್ನ ಸ್ನೇಹಿತ ಹರಿಸ್ವಾಮಿ, ನನ್ನ ಗುರುಗಳು ಗಾದ್ಲಿಂಗಪ್ಪ ಸಾರು. ಸೊ ಇವರೆಲ್ಲರ ಸಹಕಾರದಿಂದ ನಾನು ಇವತ್ತು ಈ ಸ್ಟೇಜಿಗೆ ಬರೋಕ್ಕೆ ಸಾಧ್ಯ ಆಗಿದೆ ಸರ್. ವಿಶೇಷವಾಗಿ ನನ್ನ ಮಡದಿಯ ಒಂದು ಸಹಕಾರವನ್ನು ನಾನು ಮರೆಯೋಕ್ಕಾಗಲ್ಲ ಈ ಸಂದರ್ಭದಲ್ಲಿ. ಅದಕ್ಕೆ ಹೇಳ್ತಾರೆ ಏನಪ್ಪ ಅಂದರೆ ಬಸವಣ್ಣವರು, ಅದು ಸಾರಿ ಜೇಡರ ದಾಸಿಮಯ್ಯವರು, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶರ ಶರಣ ಶಿವಂಗೆ ಅಂತೆ. ಸೊ ನನ್ನ ಸತಿ ಮತ್ತು ಪತಿ ನಮ್ಮಿಬ್ಬರ ಭಕ್ತಿ ಯು ಪಿ ಎಸ್ ಸಿಗಿತ್ತು. ಸೊ ನನ್ನ ಮಡದಿಯ ಸಹಕಾರದಿಂದ ನಾನು ಇವತ್ತು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಸಾಧ್ಯವಾಗಿದೆ. ಈ ಸಂದರ್ಭದಲ್ಲಿ ನನ್ನ ಮಡದಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.